ಕೈಯಲ್ಲಿ ತಾಳ, ಆ ತಂಬೂರಿಯನ್ನು ನುಡಿಸ್ಕೊಂಡು ನಾರಾಯಣ ನಾರಾಯಣ ನಾರಾಯಣ. ಕರುಣಾ ಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ ವರದ ಸುರಲೋಕ ವಂದಿತ ಚರಣ ಕರುಣಾಭರಣ ಕರುಣಾಭರಣ ಕರುಣಾ ಕರುಣಾಭರಣ ಕಮಲ ರಮಣ ವರದ ಸುರಲೋಕ ವಂದಿತ ಚರಣ ಏ ಗೋವಿಂದ ಏ ಮುಕುಂದ ಏ ಗೋವಿಂದ ಏ ಮುಕುಂದ ಶ್ರೀ ವೈಕುಂಠ ನಿವಾಸನಾಥ ಶ್ರೀ ವೈಕುಂಠ ನಿವಾಸನಾಥ ಶಿವನಮಾಲ ಭೂಷಣ. ಆ ನಾರಾಯಣ ನಾರಾಯಣ. ಧನು ಜಗದ ದಯಾರ ಸನಿಕರ ಧನು ಜಗದ ಧನು ಜಗದ ದಯಾರ ಸನಿಕರ ದಿನ ಜನ ದಾಮೋದರ ಭಾವಾತೀತ ಆ ನಾರಾಯಣ ನಾರಾಯಣ. ಭಾವಾತೀತ ಭಾವಾತೀತ ಮಹಿತ ಪ್ರದಾತ ದೇವಾದಿಗ ಮಾತ ತನುದ ಭಾವ ಹೇ ಗೋವಿಂದ ಹೇ ಮುಕುಂದ, ಹೇ ಗೋವಿಂದ ಹೇ ಮುಕುಂದ, ಶ್ರೀ ವೈಕುಂಠ ನಿವಾಸನಾಥ, ಶ್ರೀ ವೈಕುಂಠ ನಿವಾಸನಾಥ, ಜೀವನಮಾಲ ಭೂಷಣ. ನಾರಾಯಣ ನಾರಾಯಣ ಎಂಬುದಾಗಿ ಆ ಭಗವಂತನನ್ನ ಸ್ಮರಣೆ ಮಾಡಿಕೊಂಡು ನಾರದ ಮಹರ್ಷಿಗಳು ಯಾವಾಗ ಸ್ವರ್ಗಲೋಕದ ಬಾಗಿಲಿಗೆ ಬಂದ್ರಲ್ಲ, ಶಚಿಪತಿಯಾತಕ್ಕಂಥ ದೇವೇಂದ್ರ ಸಿಂಹಾಸನಾಧೀಶನ ಕುಳಿತಿದ್ದಾನೆ. ತುಂಬಿ ತುಳುಕಾಡುವಂತಹ ದೇವೇಂದ್ರನ ಸಭೆ, ಸುರು 300 ಕೋಟಿ ದೇವತೆಗಳು, ಯಕ್ಷ ಕಿನ್ನರ ಗರುಡ ಗಂಧರ್ವ ದೇವಾನು ದೇವತೆಗಳಾದಿಯಾಗಿ, ಸಪ್ತ ಋಷಿಗಳಾದಿಯಾಗಿ, ನವಗ್ರಹಗಳಾದಿಯಾಗಿ ಎಲ್ಲ ನೆರೆದಿದ್ದಾರೆ. ಅಂತಹ ಸಭೆಗೆ ಬಂದು ಆ ದ್ವಾರಬಾಗಿಲಲ್ಲಿ ನಿಂತು ಶ್ರೀಮದ್ರಮಾರಮಣ ಗೋವಿಂದ ಅಂದ್ರೆ ಈ ಶಬ್ದ ಬಂತು ಅಂದ್ರೆ ನಾರದರು ಬಂದರು ಅಂತ ತೀರ್ಮಾನ. ಯಾವುದೇ ನಾಟಕದಲ್ಲೂ ಅಷ್ಟೇ, ನಾರಾಯಣ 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 ಅಂದ್ರೆ ಓಹೋ ನಾರದ ಬರ್ತಾವನೆ. ಇನ್ನು ಕೆಲವರು ನಾಟಕಗಳಲ್ಲಿ ಏನಂತಾರೆ, ನಾರದ ಬಂದ ಅಂದ್ರೆ ಓಹೋ ಚಾಡುಗುರ್ಕ ಬಂದ ಅಂತಾರೆ. ಅವನು ಚಾಡುಗುರ್ಕ ಅಲ್ಲ, ಚಾಡಿ ಹೇಳುವವನಲ್ಲ. ಅಸತ್ಯ ಎಲ್ಲಿದೆಯೋ ಅದನ್ನು ಒಡೆದೋಡಿಸಿ ಸತ್ಯವನ್ನು ಉಳಿಸಿಕೊಂಡು ಹೋಗ್ತಕ್ಕಂಥವನು, ಧರ್ಮ ಮಾರ್ಗಕ್ಕೆ ಜನರನ್ನು ಕೊಂಡೊಯ್ತಕ್ಕಂಥವನು, ಧರ್ಮ ಮಾರ್ಗದಲ್ಲಿ ಲೋಕವನ್ನು ನಡೆಯುವಂತೆ ತಾನು ಅನುವು ಮಾಡಿಕೊಡ್ತಕ್ಕಂಥ ಮಹಾಪುರುಷ ಅವನು. ಇಲ್ಲಿ ನಾರದರು ಬಂದ ಒಡನೆಯೇ ಯಾವ ದೇವೇಂದ್ರ ಸಿಂಹಾಸನದ ಕೆಳಗಿಳಿದು ಓಡೋಡಿ ಬಂದ್ಬಿಟ್ಟ. ಬಂದವನು ನಾರ ಮಹಾತ್ಮನ ಪಾದವನ್ನು ಮುಟ್ಟಿ ನಮಸ್ಕಾರ ಮಾಡ್ತಾ ಇದ್ದಾನೆ. ಜೈ ಗುರುದೇವ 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 ಗುರುದೇವ. ದೈವ ಸಭೆಯೆಲ್ಲವೂ ಎದ್ದು ನಮಸ್ಕಾರ ಮಾಡ್ತಾ ಇದೆ. ನಮೋ ನಮೋ ಬ್ರಹ್ಮಮಾನಸ ಪುತ್ರ. ಎಲ್ಲರಿಗೂ ಆಶೀರ್ವಾದ ಮಾಡಿ, ದೀರ್ಘಾಯುಷ್ಮಾನ್ ಭವ. ಇದು ಹಿಂದೆ ನಮಸ್ಕಾರ ಮಾಡೋ ರೀತಿನೂ ಚೆನ್ನಾಗಿತ್ತು, ಆಶೀರ್ವಾದ ಮಾಡತಕ್ಕಂಥ ಪುಣ್ಯಾತ್ಮರು ಹಾಗೆ ಇದ್ದರು. ಈಗ ನಮಸ್ಕಾರ ಮಾಡೋ ರೀತಿನೂ ಸ್ವಲ್ಪ ವ್ಯತ್ಯಾಸ ಆಗದೆ, ಆಶೀರ್ವಾದ ಮಾಡೋರು ಇನ್ನೂ ಅದ್ಗೆಟ್ಟೋಗವ್ರೆ ಅಲ್ವಾ?
ಆಶೀರ್ವಾದ ಮಾಡೋರೇ ಇಲ್ಲ.
ಹೀಗಿರ್ಬೇಕಾದ್ರೆ ಬನ್ನಿ, ಎತ್ತಲಿಂದ ಪಯಣ. ಗುರುಗಳೇ, ತಾವೆಲ್ಲಿಂದ ಬರ್ತಾ ಇದ್ದೀರಿ? ತಮ್ಮ ದೇಶವ್ಯಾವುದು? ತಾವು ಬಂದ ಕಾರಣವೇನು? ಕೂತ್ಕೊಳ್ಳಿ.
ಉಚಿತವಾದ ಆಸನದಲ್ಲಿ ಕುಳ್ಳಿರಿಸಿದ್ದಾರೆ ನೋಡಿ. ಜೈ ಗುರುದೇವ್ ಗುರುದೇವ್ ಗುರುದೇವ್. ದೇವೇಂದ್ರ, ನಾನು ಭೂಲೋಕದ ಮಾರ್ಗವಾಗಿ ಈ ಕಡೆ ಬಂದೆ. ಅಂದರೆ ಭೂಲೋಕದಲ್ಲಿ ಅಂಗ, ವಂಗ, ಕಳಿಂಗ, ಕಾಶ್ಮೀರ, ಕುಂತಳ, ಮಾಳವ, ಸಿಂಧು, ಸೌರಾಷ್ಟ್ರ, ಗುರ್ಜರ, ಬರ್ಬರ, ನೇಪಾಳ, ಚಪ್ಪನ್ನ ಯೋಧಾ ದೇಶವನ್ನು ಸುತ್ತಾಡ್ಕೊಂಡು ಬಂದೆ ನಾನು. ದೇಶ ಸಂಚಾರ ಮಾಡುವುದೇ ಈ ನಾರದನಿಗೆ ಈಗ ಏನು ಸಂಚಾರ ಅಂತಾರೆ, ದೂರವಾಣಿ ಸಂಚಾರ ಅಂತಾರಲ್ಲ, ಆ ಥರ ಎಲ್ಲ ದೇಶವನ್ನು ಸುತ್ತಾಡಿಕೊಂಡು ಈ ನಿನ್ನ ಭವ್ಯವಾದ ಸಭೆಯನ್ನು ನೋಡಿಕೊಂಡು ಮುಂದೆ ನಾನು ವೈಕುಂಠಕ್ಕೆ ಹೋಗಬೇಕೆಂಬುದಾಗಿ ಮಾರ್ಗವಾಗಿ ಬಂದೆ ಅಂದರೆ ಯಾವ ದೇವೇಂದ್ರ ಕೇಳಿದ, ಗುರುಗಳೇ, ಭೂಲೋಕದ ಮಾರ್ಗವಾಗಿ ಬಂದೆ ಅಂತ ಹೇಳ್ತಾ ಇದ್ದೀರಾ. ಭೂಲೋಕದಲ್ಲಿ ನರಮಾನವರೆಲ್ಲರೂ ಯಾಗ ಯಜ್ಞಗಳಿಂದ, ಜಪ ತಪಗಳಿಂದ, ವಾವ್ಯ ವರಸೆಗಳಿಂದ ಸತ್ಯ ಧರ್ಮ ನಿರತರಾಗಿ ದಾನ ಧರ್ಮವನ್ನು ಮಾಡುತ್ತಾ ಸದಾ ಕಾಲದಲ್ಲಿ ಪರಮಾತ್ಮನ ಸೇವೆಯನ್ನು ಎಡೆಬಿಡದೆ ಮಾಡುತ್ತಾ ಸತ್ಯ ಧರ್ಮ ನಿರತನಾಗಿ ಬಾಳುತ್ತಿರುವರೇ. ನಾರಾಯಣ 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 ನಾರಾಯಣ. ದೇವೇಂದ್ರ, ಬೇರೆಯವರ ಮಾತೆಲ್ಲ ನಮಗೇಕೆ? ನಾನು ಬರುವ ಮಾರ್ಗದೊಳಗೊಂದು ವಿಚಿತ್ರವನ್ನು ಕಂಡೆ, ಅದನ್ನು ಮಾತ್ರ ನಾನು ಹೇಳ್ತೀನಿ. ಏನದು ಸ್ವಾಮಿ? ದಯಮಾಡಿ ಎಲ್ಲರಿಗೂ ಅರ್ಥವಾಗುವಂತೆ ಹೇಳಿ. ಅವ್ರಿಗೆಲ್ಲ ಅರ್ಥ ಆಗಿದೆ, ಅದಕ್ಕೇನೆ ಅವ್ರು ಅರ್ಥ ಮಾಡ್ಕೊಳ್ಳುವಂಥ ಏನು ಸನ್ನಿವೇಶ ಇಲ್ಲ. ಯಾರಿಗೆ ಅರ್ಥವಿಲ್ಲದೆ ಇರೋರು ಮಾತ್ರ ಇಲ್ಲಿ ಬಂದು ಕುಂತಿದ್ದೀರಿ. ಅವ್ರು ಸರಿಯಾಗಿ ಒಬ್ಬಟ್ಟು ತೆಗೆದ್ರಲ್ಲ, ಎಲ್ಲ ಚೆನ್ನಾಗಿ ಅರ್ಥ ಆಗದ ಅವ್ರಿಗೆ. ತುಪ್ಪನೂ ಹಾಕಿದ್ರು ದೇವರಾಜಣ್ಣ, ಕಡಲೆ ಹುಳಿ ಪಡ್ಲೆ ಹುಳಿ ಅದೇ ಒಂದು 2-3 ಥರ ಮಾಡಿಸ್ಬಿಟ್ಟಿದ್ದ. ತಗೊಂಡ್ರಲ್ಲ, ಎಲ್ಲ ಅರ್ಥ ಆಯ್ತು ಅವ್ರಿಗೆ. ಏನು ಅರ್ಥ ಆಯಿತು? ಉಂಡಾಯಿತು ಮನಗದೆ ಹೆಂಗೆ ಇನ್ನ ಅಂತ ಅಷ್ಟೇ ಅರ್ಥ ಆಗಿರೋದು, ಇನ್ನೇನು ಅರ್ಥ ಆಗಿಲ್ಲ. ಆದರೆ ಯಾವ ಮಹಾನುಭಾವರ ಆಗ್ತಕ್ಕಂಥ ಆ ದೇವೇಂದ್ರ ಹೇಳ್ತಾನೆ, ಎಲ್ಲರಿಗೂ ಅರ್ಥವಾಗಲಿ ಸ್ವಲ್ಪ, ಅವ್ರು ಯಾರು ಅಂತ ಹೇಳಿ ಸ್ವಾಮಿ. ಮಹೇಂದ್ರ, ನಾನು ಬರುವ ಮಾರ್ಗದೊಳೊಬ್ಬ ಮಹಾನುಭಾವನನ್ನು ಕಂಡೆ. ಯಾರವನು? ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಕ್ಕಂಥ ಅರಸ ಅಂದರೆ ಗೋವಿಂದವರ್ಮ ಮಹಾರಾಜನ ಪುತ್ರ ಸತ್ಯವ್ರತ. ಬರೀ ಹೆಸರಿಗೆ ಮಾತ್ರ ಸತ್ಯವ್ರತ ಅಂತ ಕಟ್ಕೊಂಡಿಲ್ಲ ಅವನು. ಹೆಸರಿನಷ್ಟೇ ಸತ್ಯವಂತ, ಅಷ್ಟೇ ಧರ್ಮಾತ್ಮ, ಅಷ್ಟೇ ನೀತಿವಂತ, ಅಷ್ಟೇ ಗುಣವಂತ. ದೇವೇಂದ್ರ, ನಾನು ಅರಮನೆಗೆ ಹೋದಾಗ ಅವನು ನನಗೆ ಮಾಡಿದಂಥ ಸತ್ಕಾರ್ಯ, ದಾನ ಧರ್ಮ, ಸೇವೆ, ಸತ್ಕಾರವನ್ನು ನಾನು ಸ್ಮರಿಸಿಕೊಳ್ಳುವುದಾದರೆ ಆಹಾ, ನನ್ನ ಮನಸ್ಸು ಈಗಲೂ ಪುಳಕಾಂಕಿತವಾಗ್ತಾ ಇದೆ. ಅಂತಹ ಧರ್ಮಾತ್ಮನನ್ನು, ಅಂತಹ ನಯ ವಿನಯ ಗುಣಾತಿಶಯವುಳ್ಳವನನ್ನು ನಾನು ಎಲ್ಲಿಯೂ ಕಾಣೆ ದೇವೇಂದ್ರ.
ಅಲ್ಲ, ಈ ನಾರದರು ಏನಾದ್ರು ಸುಳ್ಳು ಹೇಳ್ತಾರೆ ಅಂದರೆ ಅವರ ಕುಲಗುರುಗಳಾಗ್ತಕ್ಕಂಥ ವಶಿಷ್ಠ ಮಹರ್ಷಿಗಳು ನೋಡಿ, ಇಲ್ಲೇ ಕುಂತವ್ರು ನೋಡಿ, ಎಲ್ಲಿ ಕೈ ತೋರ್ಸದಂತೆ ಇಲ್ಲೇ ಕೂತವ್ರು ನೋಡಿ, ಅವ್ರು ಅಲ್ಲೇ ಕೂತಿದ್ರು. ಯಾರು? ವಶಿಷ್ಠ ಮಹರ್ಷಿಗಳು. ಶಿಷ್ಯನ ಹೆಸರು ಹೇಳಿದ ತಕ್ಷಣ ಕುಳಿತಿದ್ದವ್ರು ಮ್ಯಾಲೆ ಕೆದ್ದು ಬಿಟ್ರು. ಯಾರಿಗಾರು ಅಷ್ಟೇ ತಾನೇ, ಹೊಗಳಿದ್ರೆ ಆನಂದ, ತೆಗಳಿದ್ರೆ ಸರಿ ಇಲ್ಲ ಕಣ, ಯೋಜನೆ ಸರಿ ಇಲ್ಲ ಅಂತಾರೆ. ಏನು ಸ್ವಾಮಿ, ಮೊನ್ನೆ ದಿನ ಯಾರೋ ನಿನಗೆ ಸನ್ಮಾನ ಮಾಡಿ ಹೂನಾರ ಹಾಕಿ ಶಾಲ ಹಾಕಿ ಎಲ್ಲ ಹಿಂಗೆ thanks ಕೊಡ್ತಾ ಇದ್ರಂತೆ ಅಲ್ವೇ ಅಂದರೆ <laughs> ಬನ್ನಿ ಎಲ್ಲ ನಿಮ್ಮ ಆಶೀರ್ವಾದ ಅಂತಾರೆ. ಅದನ್ನು ಬಿಟ್ಬಿಟ್ಟು ಬೇರೆ ಥರ ಹೇಳಿ, ಯಾವುದೋ ಸಾಲ ಕೊಡೋ ಮಾತಿಗೆ ಹಿಡ್ಕೊಂಡು ಹೊಡಿತಿದ್ರಂತೆ ಬಸ್ ಸ್ಟ್ಯಾಂಡಲ್ಲಿ ಅಂದರೆ ಎಲ್ಲ ನನ್ನಂಗಿರೋದು ಯಾರನ್ನೂ ನೋಡಿದ್ಯಾ ನೀನು, ನಾನಲ್ಲ ಕಣೋ ಅಂತಾರೆ. ಆದರೆ ಹೊಗಳಿಕೆಗೆ ಮನುಷ್ಯ ಒಪ್ಕೋತಾನೆ, ತೆಗಳಿಕೆಗೆ ಒಪ್ಪಲ್ಲ. ಇಲ್ಲಿ ಯಾವ ಮಹಾನುಭಾವ ಸತ್ಯವ್ರತ ಹೆಸರಷ್ಟೇ ಸತ್ಯವಂತನಾಗಿದ್ದಾನೆ, ಧರ್ಮಾತ್ಮನಾಗಿದ್ದಾನೆ. ಆ ಕಾಳಿಂಗ ಪಟ್ಟಣವನ್ನು ಪರಿಪಾಲನೆ ಮಾಡ್ತಾ ಆ ನಮ್ಮ ಗುರುಗಳಾದ ವಶಿಷ್ಠರನ್ನ ಕೇಳಿ ಅಂದಾಗ ವಶಿಷ್ಠ ಹೇಳೋದು ನಿಜ, ನಾರದರಾಡುವ ಮಾತು ಅಕ್ಷರ ಸಹ ಸತ್ಯ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ ಸನ್ನೋತಾಂಗ ಗುಣವಂತ ನಿರ್ಣಯಿಸಿ ಕೇಳೋ, ಸನ್ನೋತಾಂಗ ಗುಣವಂತ ಯಾರು ಏನು ಮಾಡಿದರು ಮೀರಿ ಸತ್ಯವ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿ ಸತ್ಯವ ಮರೆವನಲ್ಲ. ನನ್ನ ಶಿಷ್ಯನಾಗಿರುವ ಮಾನ್ಯ ಸತ್ಯವ್ರತರಾಯ ಸನ್ನೋತಾಂಗ ಗುಣವಂತ ನಿರ್ಣಯಿಸಿ ಕೇಳೋ, ಯಾರು ಏನು ಮಾಡಿದಾರು ಮೀರಿ ಸತ್ಯ ಬಿಡುವನಲ್ಲ, ಸಾರಿ ಸುಳ್ಳ ಹೇಳುವನಲ್ಲ, ಮೀರಿ ಸತ್ಯವ ಬಿಡುವನಲ್ಲ. ನನ್ನ ಶಿಷ್ಯ ಎಂದರೆ ಸಾಮಾನ್ಯನಲ್ಲ, ಸೂರ್ಯವಂಶದ ಅರಸರಲ್ಲೇ ಶ್ರೇಷ್ಠ. ಅಂತಹ ಸತ್ಯಾತ್ಮ, ಅಂತಹ ಗುಣವಂತ, ಅಂತಹ ಧರ್ಮಾತ್ಮ, ಕನಸಲ್ಲಾಗಲಿ ನನಸಲ್ಲಾಗಲಿ ಮರೆತಾಗಲಿ ಒಂದು ಸುಳ್ಳು ಶಬ್ದವನ್ನು ಹಾಕ್ತಕ್ಕಂಥವನಲ್ಲ ಅವನು. ಅಂತಹ ಸತ್ಯವಂತನೇ ನನ್ನ ಶಿಷ್ಯ. ಅವನ ಸತ್ಯವನ್ನು ಮೀರ್ತಕ್ಕಂಥವರು ಸುರಮುನ್ನೂರು ಕೋಟಿ ದೇವತೆಗಳಲ್ಲೂ ಯಾರೂ ಇಲ್ಲ.
ಅಷ್ಟದಿಕ್ಪಾಲಕರಲ್ಲಿಯೂ ಕೂಡ ಇಲ್ಲ. ಈ ಸಭೆಯಲ್ಲಿ ಅಡಗಿ ಕುಳಿತಿರುವ ನವಗ್ರಹಗಳಲ್ಲಿಯೂ ಕೂಡ ಯಾರೂ ಇಲ್ಲ ಅಂತ ಹೇಳಿದ್ರಲ್ಲ ವಶಿಷ್ಠರು. ಆ ಸಭೆಯಲ್ಲಿ ಕುಳಿತಿದ್ದ ಮಹಾನುಭಾವನಾಗ್ತಕ್ಕಂಥ ಶನೀಶ್ವರ ಸ್ವಾಮಿ ವಶಿಷ್ಠರಾಡಿದ ನುಡಿಯನ್ನು ಕೇಳಿ ಒಡನೆ ಕಣ್ಣು ಕೆಂಪಾದವಂತೆ ಕೆಂಡದಂತೆ ಕಣ್ಣನ್ನು ಹರಳಿಸಿ ಕೆಂಜಡಿಯನ್ನು ಕೆದರಿ ಪರಮಾತ್ಮ ಥಟ್ಟನೆ ಮೇಲಕ್ಕೆದ್ದ.
ಕರ್ಪೂರ ಹಚ್ಚಿ ಒಂದು.
ವಶಿಷ್ಠ! ಆ ದೈವ ಸಭೆಯೆಲ್ಲವೂ ಕೂಡ ಗಡಗಡ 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 ಗಡಗಡ. ಅಪ್ರಯೋಜಕ ಪಪ್ಲಾಪದಿಂದ ನಾರದ ಹೊಗಳೋದು ಅದಕ್ಕಸ್ತು ಎಂದು ಈ ದೇವೇಂದ್ರ ತಲೆದೂಗುದು. ಇಬ್ಬರದು ಸರಿ ಹೋಯಿತು, ಕಾಕತಾಳದೆ ಆದಂತಾಯಿತು. ಯಾರು ಸತ್ಯವಂತರು? ಕೈ ನಡುವಾಗ ಎಲ್ಲರೂ ಧರ್ಮಾತ್ಮರೇ, ಕೈಯಲ್ಲಿ ಹಣವಿರುವಾಗ ಎಲ್ಲರೂ ದಾನವಂತರೇ. ತಿನ್ನುವ ಅನ್ನಕ್ಕೆ ಗತಿ ಇಲ್ಲದೆ, ಕುಡಿಯುವ ತೊಟ್ಟು ನೀರಿಗಾಗಿ ತನಗೇ ತಿನ್ನಲು ಗತಿ ಇಲ್ಲದೆ ಹರಿಯುವಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ. ಇದು ಸತ್ಯ. ಮುಚ್ಚವಾಯ ವಶಿಷ್ಠ. ಮಹರ್ಷಿಗಳು ಹೇಳಿದರು, ಸೂರ್ಯಕುಮಾರ, ಕಂಡದ್ದನ್ನು ಕಂಡ ಹಾಗೆ ಹೇಳಿದ್ರೆ ನಿನಗೆ ಕೆಣದಂತ ಕೋಪ, ನಿನಗೇಕೆ ಎಷ್ಟು ಕೋಪ? ನನ್ನ ಶಿಷ್ಯ ಸತ್ಯವಂತ, ನಾನು ಆ ಮಾತನ್ನು ಇಲ್ಲಿ ನಿರೂಪಣೆ ಮಾಡಿದ್ದೇನೆ. ಮೂಗನ್ನು ಹಿಡಿದರೆ ಬಾಯಲ್ಲಿ ಉಸಿರಾಡುವ ರೀತಿಯಾಗಿ ಕಷ್ಟವೆಂಬ ನಿಷ್ಠೂರದ ಕೋಟೆಯಲ್ಲಿ ಸಿಕ್ಕಿಕೊಂಡಾಗ ಯಾವ ಮನುಷ್ಯನು ಸತ್ಯವನ್ನು ಉಳಿಸಿಕೊಂಡು ಬಾಳಲಾರ ವಶಿಷ್ಠರೇ. ಲೋಕ ಪೂಜಿತವಾದ ಅರಳಿಮರು ಯಾವುದೋ ತನ್ನ ಒಂದು ಸುಕೃತ ಫಲದಿಂದ ಪ್ರಪಂಚದಲ್ಲಿ ಪೂಜೆಯನ್ನು ಕೈಗೊಳ್ಳುತ್ತೆ ಎಂದ ಹಾಗೆ ಕೇವಲ ಒಬ್ಬ ರಾಜನಾದ ಮಾತ್ರಕ್ಕೆ ಸತ್ಯವಂತ ಧರ್ಮಾತ್ಮ ದೇವತೆಗಳಿಗೆ <laughs> ಈ ನವಗ್ರಹಗಳಿಗೆ ಹೋಲಿಸಿ ಮಾತಾಡ್ತಾ ಇದೆಯಲ್ಲ, ಇದು ಸಾಧ್ಯವಿಲ್ಲ. ಆ ಮನುಷ್ಯರು ಸತ್ಯದಿಂದ ಬಾಳಲು ಸಾಧ್ಯವೇ ಇಲ್ಲ. ಸೂರ್ಯಕುಮಾರ, ನನ್ನ ಶಿಷ್ಯನ ಬಾಯಿಂದ ಏನಾದ್ರು ಒಂದು ಸುಳ್ಳನ್ನು ನೀನು ಹೇಳಿಸ್ಬಿಟ್ರೆ ಏನು ಬಂತ? ಗಾರ್ಧಬವನೇರಿ ಮದ್ಯಪಾನ ಸುರಿಯಂ ಪಿಡಿದು ದಕ್ಷಿಣಾಮುಖವಾಗಿ ನಾವು ಹೊರಟೋಗ್ತೀನಿ ಚಂಡಾಲವೃತ್ತಿಯನ್ನು ಅನುಭವಿಸಿಕೊಂಡು. ನಿನ್ನ ಪಂಥವೇನು? ವಶಿಷ್ಠರೇ ಕೇಳಿ, ಇದುವರೆಗೂ ನಾನು ಸಂಪಾದನೆ ಮಾಡತಕ್ಕಂಥ ಜ್ಞಾನವನ್ನ, ನನ್ನ ಸತ್ಯವನ್ನ, ನನ್ನ ಧರ್ಮವನ್ನ, ನನ್ನ ತಪೋಬಲವನ್ನೆಲ್ಲ ನಿನ್ನ ಶಿಷ್ಯನಿಗೆ ಧಾರೆ ಎರೆದು ಕೊಟ್ಟು ಬಿಡ್ತೀನಿ. ಇದೇ ನನ್ನ ಪಂಥ. ಹೊರಟೆ ದಡ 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 ಹೋಗ್ತಾ ಇದ್ದ. ಈ ಕಡೆಯಿಂದ ವಶಿಷ್ಠರು ಹೋದರು, ಆ ಕಡೆಯಿಂದ ಪರಮಾತ್ಮ ಹೊರಟು ಬಿಟ್ಟ. ಅವರಿಬ್ಬರು ಹೋದ್ಮೇಲೆ ಅವರಿಂದ ಇನ್ನೊಬ್ಬ ಹೊರಟ. ಯಾರು ಹೇಳಿ? ನೀವು ಕತೆ ಕೇಳ್ತಾ ಇಲ್ಲ. ನೋಡಿ, ತಾತವರೊಬ್ಬರೇ ಆಲಿಸ್ತಾ ಇರೋದು. ಈಗ ನನ್ನ ಕತೆ ಹೇಳೋದು ನಿಮ್ಗೆ ಹೆಂಗಾಗ್ತಾ ಇದೆ ಅಂದರೆ, ಈ ಕಾನ್ವೆಂಟಲ್ಲಿ ಮಕ್ಕಳಿಗೆ ಪಾಠ ಹೇಳ್ತಾರಲ್ಲ ಹುಡುಗರಿಗೆ, ಮೇಷ್ಟ್ರು ಹಂಗಾಯಿತು. ಯಾರೋ ಮೇಷ್ಟ್ರು ಹೇಳೋದಂತೆ ಹುಡುಗನಲ್ಲಿ, ಈ ಬುಲ್ಡೆ ಬಿಸಿನೀರು ಕಾಯಿಸ್ಬಿಡ್ತೀನಿ, ಸರಿಯಾಗಿ ಏನಾದ್ರು ಗಟ್ಟಿ ಮಾಡ್ಕೊಬರ್ತಾ ಇದ್ರೆ ಏನು ಓದ್ತಾ ಇದೆಯೋ ಮಣ್ಣ ಎತ್ತಕತ್ತ ಎತ್ತೆ ಸಾ ಬರ್ಕೊಳ್ಳೋ ಹೇಳಿ ಸಾ.
This is my head. ಈಗೆಲ್ಲ ಇಂಗ್ಲೀಷ್ ಅಲ್ವೇ, ಕನ್ನಡ ಬಿಟ್ಬಿಟ್ರು ಮಾತೃಭಾಷೆಯ. ನನ್ನ ಮೊಮ್ಮಗನು ನಂಗೆ ಈಗ ತಾನೇ ಉಗಿದ್ಬಿಟ್ಟು ಬಂದೆ. ಅಯೋಗ್ಯ, ಈಗಾಗಲೇ PUC.
ಓಹೋ.
ನಮ್ಮೂರ ಹೆಸರು ನಮ್ಮ ಹೆಸರು ಸರಿಯಾಗಿ ಬರೆಯಕ್ಕೆ ಬರಲ್ಲ, ಇಂಗ್ಲೀಷ್ ಅಂತ ಇವ್ರಿಗೆ. ಏನ್ರಿ ನಮ್ಮ ಭಾಷೆ ಮೊದಲು ಕಲೀರಿ, ಅನ್ಯರ ಭಾಷೆ ಮೇಲೆ ಕಲ್ತ್ಕೊಳ್ಳೋಣ. ನಾವು ಮೊದಲು ಮಾತೃಭಾಷೆ, ನಮ್ಮ ಹೆತ್ತ ತಂದೆ ತಾಯಿಗಳನ್ನು ನಾವು ಮೊದಲು ಪೂಜೆ ಮಾಡೋಣ, ಆಮೇಲೆ ಉಳಿದಂಥವ್ರನ್ನ ಅಂಕಲ್ಲು ಆಂಟಿ ಉಳಿದವ್ರನ್ನ ಆಮೇಲೆ ನೋಡ್ಕೊಳ್ಳೋಣ ಅಲ್ವಾ? ಹಾಗೆ ಬರ್ಕೊಳ್ಳ, ಬರ್ದೆ ಸಾ, ಏನಂತ ಬರ್ದ? This is my head. ಹಂಗಂದ್ರೆ ಏನು ಸಾ? ಅಯ್ಯ ಅಷ್ಟು ಗೊತ್ತಾಗಲ್ಲ ದಡ್ಡ ಮುಂಡಿದೆ. ಹಂಗಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಿ ಸಾ ಅಂದ. ಮೇಷ್ ಹೇಳ್ಬಿಟ್ಟು ಆ ಕಡೆಗೆ ಹೋದರು. ಇವನು ಮನೆಗೆ ಬಂದ, ಬ್ಯಾಗ್ ನೇತಾಕ್ತಾ ಹೋಮ್ವರ್ಕ್ ಬರೀಬೇಕಲ್ಲ, ಬುಕ್ ಹಿಡ್ಕೊಂಡು ಏನು ಒಂದೇ ಉಸಿರು ಗಟ್ಟಿ ಮಾಡ್ತಾವನೆ. ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ, ಇದು ನಮ್ಮ ಮೇಷ್ಟ್ರ ತಲೆ. ಅಪ್ಪನ ವಿದ್ಯಾವಂತ, ಅವನು ಮನೆಗೆ ಬಂದು ನೋಡ್ತಾನೆ, ಏನೋ ನಮ್ಮ ಹುಡುಗ ಸುತ್ತ ಇಷ್ಟೊಂದು ಚೆನ್ನಾಗಿ ಓದ್ತಾವನಲ್ಲ ಅಂತ. ಇದೇನು ಮೇಷ್ಟ್ರ ತಲೆ ಮೇಷ್ಟ್ರ ತಲೆ ಅಂತಾನೆ, ಇಲ್ಲ ಆಡನ್ ತಲೆಯೋ ಕೋಳಿ ತಲೆಯೋ ಕುರಿ ತಲೆಯೋ ಅಂದ್ರೆ ಅದೊಂಥರ, ಇವ್ನು ಮೇಷ್ಟ್ರ ತಲೆ ಅಂತಾರಲ್ಲ. ನೋ ಏನು ಇದು ಹೋಮ್ವರ್ಕ್ ಕಣಪ್ಪ. ಆ ಹಾ ಹಾ ಹಾ, ಎಲ್ಲ ತೆಗಿಬೇಕು. This is my head. ಅಯ್ಯೋ ಅಯೋಗ್ಯ, ಹಂಗಂದ್ರೆ ಏನು ಗೊತ್ತೇನೋ? ಗೊತ್ತು ಕಣಪ್ಪ. ಏನು ಹೇಳು? ಹಾಗಂದ್ರೆ ಇದು ನನ್ನ ತಲೆ, ಗೊತ್ತಾಯ್ತು ಬಿಡಪ್ಪ ಅಂತ. ಅಪ್ಪ ಹೇಳ್ಬಿಟ್ಟು ಆ ಕಡೆಗೆ ಹೋದ, ಇನ್ನು ಈ ಕಡೆಗೆ ಶುರು ಹಚ್ಕೊಂಡ.
ನಮ್ಮ ಅಪ್ಪನ ತಲೆ.
ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ, ಇದು ನಮ್ಮ ಅಪ್ಪನ ತಲೆ. ಏಕೆಂದರೆ ಒಂದು ಕತೆ ಹೇಳಿದ್ರು ಹಾಗೇನೆ, ಅದನ್ನು ಅರ್ಥ ಮಾಡ್ಕೊಳ್ಳದೇ ಇದ್ದರೆ ನಾವು ಹೇಳೋ ಪ್ರಯೋಜನ ಇಲ್ಲ, ನೀವು ಕೇಳೋ ಪ್ರಯೋಜನ ಇಲ್ಲ. ಅವರಿಬ್ಬರು ಹೊರಟ ಮೇಲೆ ಅವರಿಂದೇ ಹೊರಟರು. ಬಂದ್ ಕೆಲಸ ಆಯ್ತಲ್ಲ ಇನ್ಯಾಕೆ ಅಂತ ಯಾರು? ನಾರದ ಮಹರ್ಷಿಗಳು. ದೈವ ಸಭೆ ವಿರಮಿಸಿತೋ ದೈವ ಸಭೆ ಸಮಾಪ್ತಿಯಾಗಿದೆ. ಈ ಕಡೆ ಕಾಳಿಂಗಪಟ್ಟಣದ ವರ್ಣನೆ. ಭಾರತ.